ವೀಕ್ಷಕರೇ, ನಾವು ಕೆಲವು ಸಿನಿಮಾಗಳಲ್ಲಿ ನೋಡುವಂತಹ ಸ್ಥಳಗಳು ಬೇರೆ ಜಗತ್ತಿನ ಸ್ಥಳಗಳಿರಬಹುದು ಅಂತ ಅಂದುಕೊಳ್ತೀವಿ. ಇಲ್ಲ, ಇದೆಲ್ಲ ಪೂರ್ತಿಯಾಗಿ ಬರೀ ಗ್ರಾಫಿಕ್ ಇರ್ಬೋದು ಅಂತಾನೂ ಭಾವಿಸ್ತೀವಿ ಅಲ್ವಾ? ಆದರೆ ಇಂಥ ಅದ್ಭುತ ಸ್ಥಳಗಳು ನಮ್ಮ ಭೂಮಿ ಮೇಲೆ ನಿಜ ರೂಪದಲ್ಲಿ ಇವೆ ಅಂತ ಅಂದರೆ ನೀವು ನಂಬ್ತೀರಾ? ಇಲ್ಲ ಅಲ್ವಾ? ಅಂತಹ ಸ್ಥಳಗಳನ್ನೇ ನಾವು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀವಿ. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಖಂಡಿತವಾಗಿಯೂ ನಂಬಿಕೆ ಬಂದೇ ಬರುತ್ತೆ. ಇವುಗಳಲ್ಲಿ ಒಂದು ನಮ್ಮ ಭಾರತದಲ್ಲಿನೇ ಇದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಈ ವಿಡಿಯೋನ ತಡ ಮಾಡದೆ ಶುರು ಮಾಡೋಣ. Number nine, Wulingyuan scenic area, China. ವೀಕ್ಷಕರೇ, ಚೀನಾ ದೇಶವು ತನ್ನ ಉತ್ಪನ್ನಗಳನ್ನು ತಯಾರಿಸುವುದರಲ್ಲಿ ಯಾವಾಗೂ ಸುದ್ದಿಯಲ್ಲಿರೋದು ಮಾತ್ರ ನಮಗೆ ಗೊತ್ತಿರೋ ವಿಷಯ. ಇದರ ಜೊತೆಗೆ ಈ ದೇಶದಲ್ಲಿ ಪ್ರಕೃತಿಯ ಅದ್ಭುತವಾದ ಸೌಂದರ್ಯ ಕೂಡ ಅಡಗಿದೆ. ಈ ಚೈನಾ ದೇಶದ ಪ್ರಾಡಕ್ಟ್ಗಳನ್ನು ನಾವು ಹೇಗೆ ನಂಬೋದಿಲ್ಲವೋ ಹಾಗೆ ಈ ದೃಶ್ಯಗಳು ಕೂಡ ನಂಬೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಯಾಕಂದ್ರೆ ಈ ಸ್ಥಳಗಳು ಅಷ್ಟು ಸುಂದರವಾಗಿ ಪ್ರಕೃತಿಯಿಂದಾನೇ ಮಾಡಲ್ಪಟ್ಟಿವೆ. ನೀವು ಅವತಾರ್ ಮೂವಿ ನೋಡಿದ್ರೆ ಅದರಲ್ಲಿ ಕಾಣುವ ಕೆಲವು ಪರ್ವತಗಳು ಗಾಳಿಯಲ್ಲಿ ತೇಲಾಡುವುದು ನೋಡಿರ್ತೀರ. ಆ ಸಿನಿಮಾದಲ್ಲಿ ತೋರಿಸಿರುವ ಪರ್ವತಗಳು ಇದೇ ನೋಡಿ. ಈ ಪ್ರದೇಶ ನಮ್ಮ ವಿಶ್ವದಲ್ಲಿ ತುಂಬಾನೇ ಸುಂದರವಾಗಿರುವ ಸ್ಥಳಗಳಲ್ಲಿ ಮೊದಲನೆಯ ಸ್ಥಾನದಲ್ಲಿದೆ. ಈ ಪೂರ್ತಿ ಜಾಗ ಏಳ್ನೂರು ಸ್ಕ್ವೇರ್ ಕಿಲೋಮೀಟರ್ನಲ್ಲಿ ಹಬ್ಬಿಕೊಂಡಿದೆ. ಇದರಲ್ಲಿ ಮೂರು ಸಾವಿರಕ್ಕಿಂತ ಜಾಸ್ತಿ ಪರ್ವತಗಳಿವೆ. ಇದಲ್ಲದೆ ಚಳಿಗಾಲ ಬಂದ್ರೆ ಈ ಪ್ಲೇಸ್ ಇನ್ನೂ ಅದ್ಭುತವಾಗಿ ಕಾಣಿಸುತ್ತದೆ. ವೀಕ್ಷಕರೇ, ನೆಲದಿಂದ ಈ ಸೌಂದರ್ಯವನ್ನ ನೋಡಿದ್ರೆ ಕಾಣುವುದಿಲ್ಲ. ಡ್ರೋನ್ ಅಥವಾ ಹೆಲಿಕಾಪ್ಟರ್ ಮುಖಾಂತರ ಮೇಲಿಂದ ನೋಡಿದಾಗ ಮಾತ್ರ ಕಾಣಿಸುತ್ತದೆ. ಇದರಲ್ಲಿ ಇನ್ನೊಂದು ಅಚ್ಚರಿಯ ವಿಷಯ ಏನಂದ್ರೆ, ಈ ದೊಡ್ಡ ದೊಡ್ಡ ಪರ್ವತ ಮೇಲೇನೆ ಮರಗಳು, ಜಲಪಾತ ಮತ್ತು ಸರೋವರಗಳು ಕೂಡ ಕಾಣಿಸುತ್ತವೆ. Number eight, Blue Canals, America. ಪ್ರಪಂಚದಲ್ಲಿ ಅತಿ ಹೆಚ್ಚು ಉಪ್ಪು ಸಿಗುವ ಪ್ರದೇಶ ಕೂಡ ಆಗಿದೆ. ನಿಮ್ಮ ಕಣ್ಣು ಎಲ್ಲಿವರೆಗೂ ನೋಡುತ್ತೋ ಅಲ್ಲಿವರೆಗೂ ಬರೀ ಉಪ್ಪಿನಿಂದ ಕೂಡಿರುವ ಈ ಪ್ರದೇಶ ಮಾತ್ರ ಕಾಣಿಸುತ್ತದೆ. ಇದರ ಮಧ್ಯೆ ಒಂದು ಸಣ್ಣ ಸರೋವರ ಕೂಡ ನೋಡಲು ನಮಗೆ ಸಿಗುತ್ತೆ. ಇದು ಎಷ್ಟು ಸುಂದರವಾಗಿದೆ ಅಂದ್ರೆ ಇವತ್ತಿಗೂ ಇದು ಒಂದು ಪವಾಡವಾಗಿಯೇ ಉಳಿದುಕೊಂಡಿದೆ. ವೀಕ್ಷಕರೇ, ನೀವು ನೋಡುತ್ತಿರುವ ಈ ಕಾಲುವೆ ಅದೆಷ್ಟು ಅಟ್ರಾಕ್ಟಿವ್ ಆಗಿ ಮತ್ತು ಸುಂದರವಾಗಿದೆ ಅಲ್ವಾ? ಇದು ಇಲ್ಲಿ ತಾನಾಗಿಯೇ ಹುಟ್ಟಿಕೊಂಡಿದ್ದು. ಈ ಕಾಲುವೆಯ ಸೊಬಗನ್ನ ಸವಿಯಲು ತುಂಬಾ ದೂರದಿಂದ ಜನ ಇಲ್ಲಿಗೆ ಬರುತ್ತಾರೆ. ಈ ನೀರಿನ ಅಚ್ಚರಿಯ ವಿಷಯ ಏನಂದ್ರೆ ಇದರಲ್ಲಿ ಯಾರೂ ಕೂಡ ಮುಳುಗೋದಿಲ್ಲ. ಯಾಕಂದ್ರೆ ಇದರಲ್ಲಿ ಅಧಿಕ ಪ್ರಮಾಣದಲ್ಲಿ ಉಪ್ಪಿನಂಶ ಇದೆ. ಹೀಗಾಗಿ ಇದರಲ್ಲಿ ಮನುಷ್ಯ ತೇಲ್ತಾನೆ ಇರ್ತಾನೆ. ಜೊತೆಗೆ ಇಲ್ಲಿ ತುಂಬಾ ಅಪಾಯ ಕೂಡ ಇರುತ್ತೆ. ಈ ನೀರಿನಿಂದ ಮತ್ತು ಇಲ್ಲಿ ಬೀಸೋ ಗಾಳಿಯಿಂದ ನಮ್ಮ ಚರ್ಮಕ್ಕೆ ಹಾನಿಯಾಗುವ ಚಾನ್ಸ್ ಕೂಡ ತುಂಬಾನೇ ಇದೆ. ಆದರೂ ಈ ಪ್ರದೇಶದ ಸೌಂದರ್ಯ ಸವಿಯಲು ಜನರು ಇಲ್ಲಿಗೆ ಬರ್ತಾನೆ ಇದ್ದಾರೆ. Number seven, Saturnia Tuscany, Italy. ವೀಕ್ಷಕರೇ, ಸ್ವಿಮ್ಮಿಂಗ್ ಪೂಲ್ನಲ್ಲಿ ಈಜಾಡೋದು ಮತ್ತು ಆಟ ಆಡೋದು ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ ಅಲ್ವಾ? ಇದು ಮಾನವ ನಿರ್ಮಿತ ಸ್ವಿಮ್ಮಿಂಗ್ ಪೂಲ್ ಅನ್ಕೋಬೇಡಿ, ಇದು ಪ್ರಕೃತಿಯಿಂದ ತಾನಾಗಿಯೇ ನಿರ್ಮಾಣವಾಗಿರುವ ಸ್ವಿಮ್ಮಿಂಗ್ ಪೂಲ್.
ವೀಕ್ಷಕರೇ, ಈ ಅದ್ಭುತ ಸ್ಥಳ ಇಟಲಿ ದೇಶದಲ್ಲಿದೆ. ಇಲ್ಲಿಯ ಸೌಂದರ್ಯ ಸವಿಯಲು ಸಾವಿರಾರು ಜನ ಇಲ್ಲಿಗೆ ಬರ್ತಾನೆ ಇರ್ತಾರೆ. ಈ ಪ್ರದೇಶದ ಆಸುಪಾಸು ಯಾವಾಗಲೂ ತುಂಬಾ ಚಳಿಯಿಂದ ಆವರಿಸಿಕೊಂಡಿರುತ್ತೆ. ಆದರೆ ಇಲ್ಲಿ ಹರಿಯುವ ನೀರು ವರ್ಷದ ಮುನ್ನೂರ ಅರವತ್ತೈದು ದಿನ ಮತ್ತು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನೀರು ಬಿಸಿಯಾಗಿಯೇ ಇರುತ್ತೆ. ವೀಕ್ಷಕರೇ, ಈ ರೀತಿಯಾಗಿ ಈ ನೀರು ಬಿಸಿಯಾಗಿರುವ ಕಾರಣ ಮಾತ್ರ ಯಾರಿಗೂ ಪತ್ತೆ ಹಚ್ಚಕ್ಕಾಗಿಲ್ಲ. ನಿಮ್ಮ ದೇಹವೇನಾದರೂ ಸುಸ್ತಾಗಿ ತುಂಬಾ ಭಾರವಾಗಿದ್ದರೆ ಈ ನೀರಿನಲ್ಲಿ ಒಮ್ಮೆ ಹೋಗಿ ಕುಳಿತುಕೊಳ್ಳಿ, ಅದೆಲ್ಲ ಕ್ಷಣ ಮಾತ್ರದಲ್ಲಿ ಮಾಯವಾಗಿ ಬಿಡುತ್ತೆ. ಈ ಸ್ವಿಮ್ಮಿಂಗ್ ಪೂಲ್ ಅನ್ನ ಹಾಟ್ ಸ್ಪ್ರಿಂಗ್ ಎನ್ನುವ ಹೆಸರಿನಿಂದಲೂ ಕರೀತಾರೆ. ವೀಕ್ಷಕರೇ, ಪ್ರಕೃತಿಯ ಈ ಅದ್ಭುತ ಕೊಡುಗೆ ವರ್ಷದ ಮುನ್ನೂರ ಅರವತ್ತೈದು ದಿನಗಳ ಕಾಲ ತೆಗೆದೇ ಇರುತ್ತೆ. ಯಾವುದೇ ಸಮಯದಲ್ಲಿ ಇಲ್ಲಿಗೆ ಹೋಗಬಹುದು, ಯಾವುದೇ ತರಹ ನಿರ್ಬಂಧವಿಲ್ಲ. ಇಲ್ಲಿ ದುಡ್ಡು ಕೂಡ ಕೊಡಬೇಕಾಗಿಲ್ಲ. ಇಲ್ಲಿರುವ ಚಳಿಗೆ ಈ ಬಿಸಿ ನೀರಿನಲ್ಲಿ ಕುಳಿತು ಪ್ರಕೃತಿಯ ಸೌಂದರ್ಯವನ್ನ ಸವಿಯೋದಕ್ಕೂ ಅದೃಷ್ಟ ಮಾಡಿರಬೇಕಲ್ವಾ. Number six, Fingal's Cave, Scotland. ವೀಕ್ಷಕರೇ, ನಾವು ಕಾಡುಗಳಲ್ಲಿ ಇಲ್ಲ ನೆಲದ ಮೇಲೆ ಗುಹೆಗಳನ್ನ ಸಾಮಾನ್ಯವಾಗಿ ನೋಡಿರ್ತೀವಿ ಇಲ್ಲ ಕೇಳಿರ್ತೀವಿ ಅಲ್ವಾ? ಆದ್ರೆ ನೀವು ಯಾವತ್ತಾದ್ರೂ ಕೇಳಿದ್ರ ಸಮುದ್ರದಲ್ಲಿ ಗುಹೆ ಇದೆ ಅನ್ನೋದು? ಇಂತಹ ಒಂದು ಗುಹೆ ಸ್ಕಾಟ್ಲೆಂಡ್ ದೇಶದ ಸಮುದ್ರದಲ್ಲಿದೆ. ಇದು ಬರೀ ಗುಹೆ ಅನ್ಕೋಬೇಡಿ, ಇದರಲ್ಲಿ ಕೆಲವೊಂದು ವಿಚಿತ್ರ ಕೂಡ ಅಡಗಿವೆ. ಈ ಸ್ಥಳ ಈಗ ಪ್ರವಾಸಿಗರ ಆಕರ್ಷಕ ತಾಣ ಕೂಡ ಆಗಿ ಬದಲಾಗಿದೆ. ವೀಕ್ಷಕರೇ, ಸಮುದ್ರದಲ್ಲಿ ಇಂಥ ಅಪರೂಪದ ದೃಶ್ಯಗಳು ನೋಡುವುದೇ ಒಂದು ಅದ್ಭುತ ದೃಶ್ಯ. ಈ ಗುಹೆ ಕಲ್ಲುಗಳು ಇಲ್ಲಿ ಯಾರೋ ಜೋಡಿಸಿರುವ ಹಾಗೆ ಕಾಣುತ್ತಿವೆ. ಈ ಗುಹೆ ಲಾವಾಯಿಂದ ನಿರ್ಮಾಣವಾಗಿದ್ದು ಅಂತಾನೂ ಹೇಳ್ತಾರೆ. ಈ ಪ್ರದೇಶವು ಹೆಚ್ಚಾಗಿ ಲಾವಾವನ್ನ ಬಿಡುಗಡೆ ಮಾಡುವ ಸ್ಥಳ ಕೂಡ ಆಗಿದೆ. Number five, Huacachina, Peru. ವೀಕ್ಷಕರೇ, ಮರುಭೂಮಿಯಲ್ಲಿ ಎಲ್ಲಿ ನೋಡಿದರೂ ಬರೀ ಮರಳು ಮಾತ್ರ ಕಾಣುತ್ತೆ ಅಲ್ವಾ? ಆದ್ರೆ ಇಲ್ಲೊಂದು ವಿಚಿತ್ರವಾಗಿರುವ ಸ್ಥಳವಿದೆ. ಪ್ರಕೃತಿ ಇಲ್ಲಿ ಎರಡು ಪರಿಸರವನ್ನ ಸೃಷ್ಟಿ ಮಾಡಿದೆ ನೋಡಿ. ಇಡೀ ನಮ್ಮ ಪ್ರಪಂಚದ ಮರುಭೂಮಿಗಳಲ್ಲಿ ಇಂಥ ದೃಶ್ಯಗಳು ಎಲ್ಲಿಯೂ ಕೂಡ ನೋಡಲು ಸಿಗೋದಿಲ್ಲ. ಇದು ಮಾನವ ನಿರ್ಮಿತ ಪ್ರದೇಶ ಅನ್ಕೋಬೇಡಿ, ಇದು ಕೂಡ ಪ್ರಕೃತಿಯಿಂದ ತಾನಾಗಿಯೇ ಸೃಷ್ಟಿಯಾಗಿದ್ದು. ಈ ಮರುಭೂಮಿಯ ಮಧ್ಯದಲ್ಲಿರುವ ಈ ಸ್ಥಳದ ಹೆಸರು ಚೀನಾ ಅಂತ. ವೀಕ್ಷಕರೇ, ಇಲ್ಲಿರುವ ಕೊಳದಲ್ಲಿ ನೀರು ಕೂಡ ಹಸಿರು ಬಣ್ಣದ್ದಾಗಿದೆ. ಇದು ಕೂಡ ಒಂದು ಅಚ್ಚರಿನೇ ಅಲ್ವಾ? ಈ ಸ್ಥಳ ಮರುಭೂಮಿಯಲ್ಲಿದ್ರೂ ಸಹ ಇಲ್ಲಿ ಪ್ರತಿಯೊಂದು ವಸ್ತುಗಳು ಸಿಗುತ್ತೆ. ಈ ಕಾರಣದಿಂದ ವಿಶ್ವದ ಎಲ್ಲ ಕಡೆಯಿಂದಲೂ ಈ ಸ್ಥಳವನ್ನ ವೀಕ್ಷಣೆ ಮಾಡಲು ಜನ ಇಲ್ಲಿಗೆ ಮುಗಿಬಿದ್ದು ಬರ್ತಿದ್ದಾರೆ. ಇಂಥ ಸ್ಥಳಗಳನ್ನು ನಮ್ಮ ಜೀವನ ಅವಧಿ ಮುಗಿಯೋದ್ರೊಳಗೆ ಒಮ್ಮೆಯಾದರೂ ನೋಡಲೇಬೇಕಲ್ವಾ? Number four, Great Standing Stone, Russia. ವೀಕ್ಷಕರೇ, ಈಗ ನೀವು ನೋಡುತ್ತಿರುವ ಈ ಕಲ್ಲುಗಳು ರಷ್ಯಾ ದೇಶದಲ್ಲಿವೆ. ಅಲ್ಲಿಯ ಜನ ಇದನ್ನ ಸೆವೆನ್ ವಂಡರ್ ಅಂತಾನೂ ಕರೀತಾರೆ. ಅಲ್ಲಿನ ಪುರಾತತ್ವ ತಜ್ಞರು ಈ ಕಲ್ಲುಗಳ ಮೇಲೆ ಸಂಶೋಧನೆ ಮಾಡಿದಾಗ ಅಲ್ಲಿ ಕಂಡು ಬಂದದ್ದು ಈ ಕಲ್ಲುಗಳು ಮುನ್ನೂರು ಮಿಲಿಯನ್ ವರ್ಷಗಳ ಹಳೆಯದು ಅನ್ನುವ ಸಂಗತಿ. ಅಲ್ಲಿಯ ಜನ ಹೇಳೋ ಪ್ರಕಾರ ಈ ಕಲ್ಲುಗಳು ದೈವಶಕ್ತಿಯಿಂದ ನಿರ್ಮಾಣವಾಗಿದ್ದು, ಇದು ಅವರ ನಂಬಿಕೆಯ ಕೇಂದ್ರ ಕೂಡ ಆಗಿದೆ. ವೀಕ್ಷಕರೇ, ಚಳಿಗಾಲದಲ್ಲಿ ಮಂಜು ಈ ಕಲ್ಲುಗಳನ್ನ ಆವರಿಸಿದಾಗ ಇದು ಇನ್ನೂ ಸುಂದರವಾಗಿ ಕಾಣುತ್ತವೆ. ಹೀಗಾಗಿ ಇದನ್ನ ನೋಡುವುದಕ್ಕೆ ಪ್ರಪಂಚದ ಮೂಲೆ ಮೂಲೆಯಿಂದ ಜನ ಇಲ್ಲಿಗೆ ಬರುತ್ತಿದ್ದಾರೆ. Number three, Raja Ampat Island. ವೀಕ್ಷಕರೇ, ಈ ಐಲ್ಯಾಂಡ್ನ ಹೆಸರನ್ನ ಕೇಳಿದ ತಕ್ಷಣ ನೀವು ಇದನ್ನ ಭಾರತದ್ದು ಅನ್ಕೋಬೇಡಿ. ಆದ್ರೆ ಇದು ಇರೋದು ಇಂಡೋನೇಷ್ಯಾ ದೇಶದಲ್ಲಿ. ಇಲ್ಲಿರುವ ಪೂರ್ತಿ ಐಲ್ಯಾಂಡ್ ಸಾವಿರದ ಐನೂರು ಚಿಕ್ಕ ಚಿಕ್ಕ ದ್ವೀಪಗಳಿಂದ ಕೂಡಿದೆ. ಈ ಹಸಿರು ತುಂಬಿದ ದ್ವೀಪದಲ್ಲಿ ಪೂರ್ತಿಯಾಗಿ ನೀರಿಂದ ಆವರಿಸಿಕೊಂಡಿದೆ. ವೀಕ್ಷಕರೇ, ಈ ಐಲ್ಯಾಂಡ್ನಲ್ಲಿರುವ ನೀರು ಅದೆಷ್ಟು ಸ್ವಚ್ಛವಾಗಿದೆ ಅಂದ್ರೆ ಈ ನೀರಿನಲ್ಲಿ ಎಲ್ಲವೂ ಕೂಡ ಸ್ಪಷ್ಟವಾಗಿ ಕಾಣಿಸುತ್ತದೆ. ಈ ಐಲ್ಯಾಂಡ್ನಲ್ಲಿ ಅನೇಕ ಗುಹೆಗಳು ಕೂಡ ಇವೆ. ಈ ಗುಹೆಗಳನ್ನ ಜನರು ದೋಣಿಯ ಮುಖಾಂತರ ವೀಕ್ಷಣೆ ಕೂಡ ಮಾಡ್ತಾರೆ ಮತ್ತು ಈ ನೀರಿನ ಒಳಗಡೆ ಕೂಡ ಅನೇಕ ಗುಹೆಗಳು ಸಿಕ್ಕಿವೆ. ಈ ಸ್ಥಳ ಮಾತ್ರ ಪ್ರವಾಸಿಗರಿಗೆ ಅದೆಷ್ಟು ಇಷ್ಟ ಆಗಿದೆ ಅಂದ್ರೆ ಇವಾಗ ಇಲ್ಲಿ ಚಿಕ್ಕ ಚಿಕ್ಕ ಹೋಟೆಲ್ಗಳು ಕೂಡ ತಯಾರಾಗಿವೆ. ವೀಕ್ಷಕರೇ, ಈ ಸ್ಥಳದಲ್ಲಿ ಪ್ರಕೃತಿಯ ಸೌಂದರ್ಯವನ್ನ ಸವಿಯುವುದು ಪ್ರತಿಯೊಬ್ಬರಿಗೂ ಸಾಧ್ಯವಾಗೋದಿಲ್ಲ. ಯಾಕಂದ್ರೆ ಇಲ್ಲಿರೋದು ತುಂಬಾ ದುಬಾರಿಯಾಗಿರುವ ಸಾಮ್ರಾಜ್ಯ. ಹೀಗಾಗಿ ಕೆಲವು ಶ್ರೀಮಂತರು ಮಾತ್ರ ಇಲ್ಲಿಗೆ ಹೋಗ್ತಾರೆ. Number two, Ubud, Indonesia. ವೀಕ್ಷಕರೇ, ಒಂದು ಸಲ ಈ ಸ್ಥಳವನ್ನ ಗಮನಿಸಿ. ಅದೆಷ್ಟು ಅದ್ಭುತವಾಗಿ ನಮ್ಮ ಭೂಮಿ ಮೇಲೆ ನೆಲೆಸಿದೆ ಅಂದ್ರೆ ಇದನ್ನ ನೋಡಲು ಎರಡು ಕಣ್ಣುಗಳು ಕೂಡ ಸಾಲೋದಿಲ್ಲ. ಇಲ್ಲಿ ಯಾವುದೇ ತರಹ ಸೌಂಡುಗಳಿಲ್ಲ, ಗದ್ದಲಗಳಿಲ್ಲ. ದಿನಪೂರ್ತಿ ಪಕ್ಷಿಗಳ ಸದ್ದು ಮಾತ್ರ ಕೇಳಿಸುತ್ತದೆ. ಇದಕ್ಕಾಗಿ ಪ್ರಪಂಚದ ಮೂಲೆ ಮೂಲೆಯಿಂದ ಜನ ತಮ್ಮ ಮನಸ್ಸನ್ನ ರಿಫ್ರೆಶ್ ಮಾಡಲು ಇಲ್ಲಿಗೆ ಬರುತ್ತಾರೆ. ಇದನ್ನ ನೋಡಿದ್ರೆ ಯಾರೋ ಕೈಯಿಂದಾನೇ ಮಾಡಿರುವ ಹಾಗಿದೆ ಅಲ್ವಾ? ಆದ್ರೆ ಇದು ಪ್ರಕೃತಿಯಿಂದ ನಿರ್ಮಾಣವಾಗಿರುವ ಸ್ಥಳವಾಗಿದೆ. Number one, Ooty, India. ವೀಕ್ಷಕರೇ, ನಮ್ಮ ಭೂಮಿ ಮೇಲೆ ಇರೋ ಸುಂದರವಾಗಿರುವ ಸ್ಥಳಗಳ ಬಗ್ಗೆ ಮಾತಾಡ್ತಿದ್ದೀವಿ ಅಂದ್ರೆ ನಮ್ಮ ದೇಶದಲ್ಲೇ ಇರೋ ಊಟಿ ಬಗ್ಗೆ ಮಾತಾಡದೇ ಇರೋಕ್ಕಾಗುತ್ತಾ? ಇದು ಭಾರತದಲ್ಲಿ ಮಾತ್ರವಲ್ಲದೆ ಪ್ರಪಂಚದ ಸುಂದರವಾಗಿರೋ ಸ್ಥಳಗಳ ಪಟ್ಟಿಯಲ್ಲಿ ಇದು ಕೂಡ ಒಂದಾಗಿದೆ. ಈ ಸ್ಥಳಕ್ಕೆ ಪ್ರತಿಯೊಬ್ಬರಿಗೂ ಹೋಗುವ ಆಸೆ ಇದ್ದೇ ಇರುತ್ತೆ. ನಾಲ್ಕು ಕಡೆಯಿಂದ ನೀಲಗಿರಿ ಬೆಟ್ಟದೊಂದಿಗೆ ಆವೃತ್ತಿಯಾಗಿರುವ ಈ ಸ್ಥಳ ನೋಡಲು ತುಂಬಾ ಅದ್ಭುತವಾಗಿದೆ. ನಮ್ಮ ಭಾರತದಲ್ಲಿ ಅತಿ ಹೆಚ್ಚು ಟೂರಿಸಂ ಹೋಗುವ ಸ್ಥಳ ಕೂಡ ಆಗಿದೆ ಮತ್ತು ಪ್ರಕೃತಿಯ ಪ್ರಿಯರಿಗೆ ಇದು ಹೇಳಿ ಮಾಡಿಸಿರುವ ಸ್ಥಳವಾಗಿದೆ. ಇದಕ್ಕಾಗಿ ಇಲ್ಲಿ ಬರುವ ಪ್ರವಾಸಿಗರ ಸಂಖ್ಯೆ ಲಕ್ಷದಲ್ಲಿರುತ್ತೆ. ನೀವು ಇಲ್ಲಿ ಭೂಮಿಯ ಮೇಲೆ ಪ್ರಕೃತಿಯ ಟೀ ಗಾರ್ಡನ್, ವಾಟರ್ ಫಾಲ್ಸ್, ಪ್ರಕೃತಿಯ ಹಚ್ಚು ಹಸಿರಿನ ಸೌಂದರ್ಯವನ್ನ ಸವಿಯಬಹುದು. ವೀಕ್ಷಕರೇ, ಇದಷ್ಟು ಈ ವಿಡಿಯೋದಲ್ಲಿ ತಿಳಿಸಿರುವ ಕೆಲವು ಮಾಹಿತಿಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮುಖಾಂತರ ತಿಳಿಸಿ ಹಾಗೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. ಸಿಗೋಣ ಇನ್ನೊಂದು ಹೊಸ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಮಸ್ಕಾರ.